ನನ್ನ ಹೆಸರು ಶ್ರೀಮಂತ್ ಸಿದ್ದಣ್ಣಪ್ಪ ಮಾಳ್ಗೆ. ನಮ್ಮದು ಫರ್ಮ್ದ ಹೆಸರು ಸಿದ್ದೇಶ್ವರ ಡ್ರೆಸ್ಸಸ್ ಆ್ಯಂಡ್ ಸಮಾಧಾನ್ ಗಾರ್ಮೆಂಟ್, ಎರಡು ಫರ್ಮ್ಗಳು. ನಾವು ಈ ಬಿಸ್ನೆಸ್ಸದಲ್ಲಿ ಇವತ್ತಿಗೆ ಐವತ್ತು ವರ್ಷದಿಂದ ನಾವು ಈ ಕಾರ್ಯರತವಾಗಿದ್ದೇವೆ. ಮತ್ತು ನಮ್ಮ ಈ ಫೇರ್ ಬದ್ದಲ್ಲಿ ನಾವು ಸ್ಟಾರ್ಟಿಂಗ್ ಹಿಡಿದು ಇಂದಿನವರೆಗೆ ಎಂಟು ಫೇರ್ಗಳನ್ನು ಅಟೆಂಡ್ ಮಾಡಿ, ಸ್ಟಾಲ್ದಾಗ ಬುಕ್ ಮಾಡಿ, ಒಳ್ಳೆ ಒಳ್ಳೆ ಕಸ್ಟಮರನ್ನು ವಿಶ್ವಾಸದಿಂದ ಪ್ರಾಪ್ತ ಮಾಡಿ, ಹೀಗಾಗಿ ನಮ್ಮ ಬಿಸ್ನೆಸ್ಸು ಈಗಾಗಲೇ ಒಳ್ಳೆಯ ಥರದಿಂದ ನಡೆದಿದೆ.
है। आ, एक पिछले पंद्रह साल पंद्रह बीस साल से हमारे यहाँ से डीलिंग रहता है आ, सिद्धेश्वर ड्रेसेस से, तो फैब्रिक वगैरह सब उनका ही रहता है और उनका जो स्टिचिंग और जो डिज़ाइन पैटर्न बहुत अच्छा है, जो वो कपड़ा फैब्रिक भी अच्छा रहता है और उनकी सर्विस जो है वो प्रॉम्प्ट सर्विस है। वो जिस टाइम में वो बोलते हैं उस टाइम में डिलीवरी देते हैं। तो अ, हमको भी स्कूल में वगैरह प्रॉब्लम नहीं आता है, डिलीवरी करने का कुछ कुछ तकलीफ नहीं आता है। बहुत अच्छा काम इनका।
ನಾವು ಬಾಲಾಜಿ ಯೂನಿಫಾರ್ಮ್ ಅಂತಾರೆ, ಬಾಲಾಜಿ ಯೂನಿಫಾರ್ಮ್, ಚಿಕ್ಕೋಡಿ ತಾಲೂಕು, ಇಂಗ್ಳಿ ಗ್ರಾಮ ರೀ. ಅಂತ ಅನ್ನಗಳ ಜೊತೆ ಒಂದು ಹತ್ತು ವರ್ಷ ಆಯ್ತು ನಾವು ಕೆಲಸ ಮಾಡ್ತಿದ್ದೀವಿ ರೀ. ಮತ್ತು ಅವ್ರ ಸರ್ವಿಸ್ ಭೀ ಚಲೋ ಇದೆ, ಕ್ವಾಲಿಟಿ ಚಲೋ ಇದೆ. ಅವ್ರಿಂದ ಏನು ನಮಗೇನು ತೊಂದರೆ ಏನು ಬಂದಿಲ್ಲ. ಏನಂತ ಕೈಗೆ ಬೆಸ್ಟ್ ಇದೆ. ಈಗ ನನ್ನ ಕಡೆ ಒಂದು ಇಪ್ಪತ್ತೈದು ಸ್ಕೂಲ್ ಇದೆ. ಇಪ್ಪತ್ತೈದು ಸ್ಕೂಲ್ ಅನ್ನಗಳೆಲ್ಲ ಸಪ್ಲೈ ಕೊಡ್ತಾರೆ. ರಾಯಬಾಗ್ನಲ್ಲಿ ಇದೆ, ರಾಯಬಾಗ್ ಬಾಕಿ ಕವಲ್ಗುಂಡತ್ತ ಇದೆ, ಮದಭಾವಿ ಇದೆ, ಇಂಗ್ಳಿ ಇದೆ, ಶಿರಗುಪ್ಪಿ ಮತ್ತು ಕುಡಚಿ ಇಂದ ಅಲ್ಲಿ ಸ್ವಲ್ಪ ಸ್ವಲ್ಪ ಹಳ್ಳಿ ಗೊತ್ತಲಿ ಇದೆ ನಮ್ಮದು. ಹಾಂ, ಓಕೆ, ನಮಸ್ತೆ.
ನಮ್ಮ ಕಂಪನಿ ಹೆಸರು ಸಿದ್ದೇಶ್ವರ ಯೂನಿಫಾರ್ಮ್, ಸೋಲಾಪುರಿಂದ. ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಐತಿ. ಒಂದು ಹಂಡ್ರೆಡ್ ಟು ಹಂಡ್ರೆಡ್ ಮಷಿನರಿ ಇದೆ, ಒಂದು ಫೋರ್ ಹಂಡ್ರೆಡ್ ವರ್ಕರ್ ಅದಾರ. ಎಲ್ಲ ಸ್ಕೂಲಿಗೆ ಏನು ಬೇಕು, ಸ್ಕೂಲು, ಹಾಸ್ಪಿಟಲು, ಪೆಟ್ರೋಲ್ ಪಂಪು, ಈ ಎಲ್ಲ ಕಂಪ್ನಿಗಳಿಗೆ ನಾವು ಯೂನಿಫಾರ್ಮ್ ಮ್ಯಾನುಫ್ಯಾಕ್ಚರ್ ಮಾಡ್ತೇವೆ. ಯಾಕಂದ್ರೆ ಈಗ ಅದು ನಮ್ಮ ಕಡೆ ಏನದ ಕ್ವಾಲಿಟಿ ಅದ. ಅದು ಕ್ವಾಲಿಟಿ ಇದ್ಮೇಲೆ ಗಿರಾಕಿ ಸ್ಕೂಲ್ ಒಳಗೆ ಕಂಪ್ಲೇಂಟ್ ಬರೋಂಗಿಲ್ಲ. ಸ್ಕೂಲಿಗೆ ಪೇರೆಂಟ್ಸ್ಗೆ ಏನು ಬೇಕು, ಮೊದಲು ಕಂಪ್ಲೇಂಟ್ ಬರಬಾರ್ದು, ಬಂಡ್ ಹೋಗ್ಬಾರ್ದು, ಜಿಪ್ ಹೋಗ್ಬಾರ್ದು, ಇವೆಲ್ಲ ಹೋಲಾರ್ದಂಗೆ ನಾವು ನೋಡ್ಕೋತೀವಿ. ವಿಂಟ್ರ್ ಐತಿ, ಸಮ್ಮರ್ ಐತಿ, ಮತ್ತು ಎಲ್ಲ ಎಲ್ಲ ಟೈಪ್ದು ಕ್ವಾಲಿಟಿ ನಾವು ಮೇಂಟೈನ್ ಮಾಡ್ತೀವಿ.
ಒಟ್ಟು ನಿಮ್ಮ ಕಂಪ್ನಿ ಎಷ್ಟು ವರ್ಷ ಆಗ್ತದೆ?
ಇದು ನಮ್ಮದು ಏಯ್ಟಿ ಸೆವೆನ್ ಒಳಗೆ ಸ್ಟಾರ್ಟ್ ಮಾಡಿರಿ, ತರ್ಟಿ ಫೈವ್ ಇಯರ್ ಆಗ್ತದೆ.
ಹಳೆ ಮೂವತ್ತೈದು ವರ್ಷ ಆಯ್ತು.
ಮೂವತ್ತೈದು ವರ್ಷ ಆಯ್ತು.
ಕರ್ನಾಟಕದ ಎಲ್ಲ ಕಡೆನೂ ಸಪ್ಲೈ ಮಾಡ್ತೀರಾ ಅಥವಾ
ಕರ್ನಾಟಕ ಬಿಜಾಪುರಿಂದ ಬೆಂಗಳೂರು ಮಟ್ಟ ಎಲ್ಲ ಕಡೆ ಮಾಡಿ.
ಎಲ್ಲ ಕಡೆ ಮಾಡ್ತೀರಾ?
ಹಾಂ, ಶಿವಮೊಗ್ಗ, ಬೆಳಗಾವಿ ಟೋಟಲ್ ಎಲ್ಲ ಕಡೆ ಮಾಡಿ.
ಬೆಳಗಾವಿ ಎಲ್ಲ ಕಡೆ? ಸುಮಾರು ಎಷ್ಟು ಸ್ಕೂಲ್ಗಳಿಗೆ ಮಾಡ್ತೀವಿ?
ಸ್ಕೂಲು ಒಂದು ಟೋಟಲ್ ಒಂದು ಫೈವ್ ಸಿಕ್ಸ್ ಹಂಡ್ರೆಡ್ ಸ್ಕೂಲ್ ಆಗ್ತದೆ. ಆ್ಯಕ್ಚುಲಿ ನಮ್ದು ಏನದ ರೀ, ನಾವು ನಮ್ಮ ರಿಟೇಲ್ ಅಂಗಡಿಯವ್ರು ಕೊಡ್ತೀವಿ.
ನಿಮ್ಮದು ಕಾಸ್ಟ್?
ರಿಟೇಲ್ ಅಲ್ಲಿ ಲೋಕಲ್ ಒಳಗೆ ಮಾಡ್ತಾರೆ, ಯಾಕಂದ್ರೆ ನಮ್ಗೆ ಹೋಗಿ ಸ್ಕೂಲ್ ಮಾಡೋದು ಆಗಂಗಿಲ್ಲ.
ಟೋಟಲ್ ನೀವು
ಬಂದಮೇಲೆ ಒಂದು ಒಂದು ಟೆನ್ ತೌಸಂಡ್ ಡಿಸೈನ್ಸ್ ನೋಡೋಕೆ ಸಿಗ್ತಾವೆ. ಅಂದ್ರೆ ಒಂದೇ ಛತ್ತೊಳಗೆ ಎಲ್ಲರಿಗೆ ಅನುಕೂಲ ಐತೆ ಇದು. ಹಿಂಗಾಗಿ ಅವರಿಗೆಲ್ಲ ರೇಟು, ಕ್ವಾಲಿಟಿ ಎಲ್ಲ ನೋಡೋಕೆ ಸಿಗ್ತವೆ.
ಆ, ನಿಮ್ಮ ಕಸ್ಟಮರಿಗೆ ಏನು ಹೇಳ್ತಾರೆ ಇಲ್ಲಿ ಬಂದು ಭೇಟಿ ಮಾಡಲಿಕ್ಕೆ? ಎರಡು ದಿವಸ ನಡೀತದೆ, ಮೂರು ದಿವಸ ನಡೀತದೆ, ಏನು ಹೇಳ್ತಾರೆ?
ಇದು ಒಂದು ಮೂರು ದಿವಸ ಇದು ಐತೆ ಇದು ಕಾರ್ಯಕ್ರಮ. ಕಸ್ಟಮರು ಎಲ್ಲರೂ ಬಂದು ಚಲೋ ಕೋಆಪ್ರೇಷನ್ ಮಾಡಿದ್ರು, ನಮ್ಮ ಡಿಸೈನು ಲೈಕ್ ಮಾಡಿದ್ರು.
ಹೇಳಿ.
ನಮ್ಮದು ಸಿದ್ದೇಶ್ವರ ಯೂನಿಫಾರ್ಮ್ ಸ್ಟಾಲ್ ನಂಬರ್ ನಲ್ವತ್ತು ನಲ್ವತ್ತ ಒಂದು ಎರಡು ಅದು ಸ್ಟಾಲ್. ಬಂದು ದಯಮಾಡಿ ವಿಸಿಟ್ ಮಾಡಿ ನಮ್ಮೆಲ್ಲ ಶಾಂಪಲ್ಸ್ ನೋಡಿ ನಮ್ಗೆ ಸಹಕಾರ ಮಾಡಬೇಕು, ಅಷ್ಟು ನಮ್ಮ ವಿನಂತಿ.
ಸರ್, ನಿಮ್ಮ ಹೆಸರು?
ಚನ್ನಬಸಪ್ಪ ಮಾಳ್ಗೆ. ಓಕೆ, ಧನ್ಯವಾದ.
नमस्ते, हम सोलापुर से आए हैं। हमारा शॉप का नाम है मेसर्स अंबिका ट्रेडर्स। हम ओन मैन्युफैक्चरर है, school uniform and all corporates uniforms, blazers वगैरह सब कुछ मिलता है। और हमारे यहाँ वैरायटी मेरे पास प्राइवेट स्कूल, गवर्नमेंट स्कूल के, कॉर्पोरेट के सब कुछ मिलता है।
क्या क्या वेराइटीज में मिल रहा है?
लगभग हमें एक सौ चार स्टॉल लेके आए हैं, एक सौ चार व्यापारी है। कम से कम एक दस हज़ार डिज़ाइनर मिलेंगे तुमको यहाँ पे देखने के लिए। और ये हमारा आठवां फेयर है। पिछला फेयर भी हमारा सातवां फेयर वाराणसी में था, वहाँ पे भी हमको बहुत कुछ अच्छा मिला है स्कोप। यहाँ पे भी आकर हमको बहुत खुशी मिल रही है कि यहाँ का हर एक व्यक्ति का प्रतिसाद अच्छा मिल रहा है, कस्टमर का अच्छा प्रतिसाद मिल रहा है। एक ही जगह पे दस हज़ार डिज़ाइनर, एक इतने सारे व्यापारी, रेट, फिनिशिंग सब कुछ अच्छा मिलेगा।
और कर्नाटक में पहले
हमारा सब स्कूल यूनिफॉर्म का सब फैक्ट्री लगा हुआ है, बोले तो यूनिफॉर्म उत्पादन संघ का। ಮತ್ತು ಇದು ನಮ್ಮದು ಸ್ಟಾಲ್ ನಂಬರ್ ಟ್ವೆಂಟಿ. ನಮ್ಮದು ಪ್ರೊಡಕ್ಷನ್ ನೋಡ್ರಿ, ಅನಿಲ್ ಕುಮಾರ್ ಕ್ಯಾಪ್ ಮಾರ್ಟ್. ಹಳೇದು ಅಂಗಡಿ ಅದ, forty two years old. And ನಮ್ಮ ಎಲ್ಲ ಕರ್ನಾಟಕನೇ ಮಾಲ್ ಹೋಗ್ತದೆ ರೀ. ನಮ್ಮದು ಖುದ್ದು ಪ್ರೊಡಕ್ಷನ್ ಅದ. Track pant, T shirts, half pant, night pant ಎಲ್ಲ ಬೆಂಗಳೂರು ಬಲ್ಲಿ ನಮ್ಮದು ಇದು ಈ ಸರ್ತಿ ಹಾಕ್ಯಾರ ರೀ. ಎಲ್ಲ ರಿಸ್ಪಾನ್ಸ್ ಚಲೋ ಅದ ರೀ, ಏಕ್ದಮ್ ಏಕ್ ನಂಬರ್ ಅದ. ಮತ್ತು ಮುಂದಿನ ವರ್ಷ ಕರ್ನಾಟಕದು ಏಕ್ದಮ್ ಎಲ್ಲ ಸರ್ಕಾರ ನಮ್ಗೆ ಮದತ್ ಮಾಡ್ಯಾರ ರೀ. ಮತ್ತು ಇದು ಚಲೋ ನಡ್ದದ ಕೆಲಸ.
ಅಂದರೆ ನಿಮ್ಮಲ್ಲಿ ಯಾವ್ಯಾವ ಥರದ್ದು ಸಿಗುತ್ತೆ, ಡ್ರೆಸ್ಗಳು ಸಿಗ್ತವೆ?
ಡ್ರೆಸ್ ಎಲ್ಲ ಸ್ಕೂಲ್ದು ರೀ ಎಲ್ಲ.
ಹಾಂ ಹಾಂ ಹಾಂ
ಲೇಡೀಸು ಪಂಜಾಬಿ ಮತ್ತು half pant, T shirt, track pant ಮತ್ತು ಪಂಜಾಬಿ ಸೂಟ್ ಮತ್ತು ಸನ್ಕೋಟ್ ಎಲ್ಲ ಎ ಟು ಝೆಡ್ ಸ್ಕೂಲ್ದು ಏನು ಬೇಕು, ಬೆಲ್ಟ್, ಟಾಯ್ ಹಾಂ ಮ ಎಲ್ಲ ಎಲ್ಲ ಎ ಟು ಝೆಡ್ ಒಂದೇ ಛತ್ ತಳಗ ಇಲ್ಲಿ ಮಾಡ್ತಾರೆ ರೀ.
ಹಾಂ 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 ಯಾ ಯಾ.
ಚಲೋ ಚಲೋ ರಿಸ್ಪಾನ್ಸ್ ಅದ.